ಮಾತಾಡು.
ಹಾಯ್ ಸ್ನೇಹಿತರೆ, ನಾನಿವತ್ತು ಜಟ್ಟಿ ಅಗ್ರಹಾರ ಕೆರೆಯಲ್ಲಿದ್ದೀನಿ ಸ್ನೇಹಿತರೆ. ಈ ಕೆರೆ ತುಂಬ ನೀರು ನಿಂತಿದೆ. ಯಾವ ನೀರು? ಹೇಮಾವತಿ ನೀರು ಸ್ನೇಹಿತರೆ. ಹೇಮಾವತಿ ನೀರು, ಈ ಕೆರೆ ಹೇಮಾವತಿ ನೀರು ಬರೋಕ್ಕೆ ಕಾರಣ ಇಬ್ಬರು ಪ್ರಮುಖ ವ್ಯಕ್ತಿಗಳು ಸ್ನೇಹಿತರೆ.
ಪುಣ್ಯಾತ್ಮ ಪುಣ್ಯಾತ್ಮ.
ಬರದ ನಾಡು ತುಮಕೂರು ಜಿಲ್ಲೆಗೆ ಹೇಮಾವತಿ ನೀರು ತರೋಕ್ಕೆ ಇವರಿಬ್ಬರು ಪ್ರಮುಖ ಕಾರಣಗಳು ಸ್ನೇಹಿತರೆ. ಇವರಿಬ್ಬರ ಪ್ರಮುಖ ಕಾರಣದಿಂದ ಇವತ್ತು ತುಮಕೂರು ಜಿಲ್ಲೆಗೆ ಸವಿಷ್ಟವಾಗಿ ಹೇಮಾವತಿ ನೀರು ಹರಿದು ಬರ್ತಾ ಇದ್ದಾರೆ ಸ್ನೇಹಿತರೆ. ಇವರಿಗೆ ನಾವು ತುಂಬ ಕೃತಜ್ಞತೆಗಳನ್ನ ತಲುಪಿಸ್ಲೇಬೇಕು. ತಾವೆಲ್ಲರೂ ಕೃತಜ್ಞತೆಗಳು ಹೇಳಿ. ಇವತ್ತು ಕ- ತುಮಕೂರು, ಕೊರಟಗೆರೆ, ಮಧುಗಿರಿ ಎಲ್ಲ ತುಮ್ ಕಡೆನೂ ತುಂಬ ಹೇಮಾವತಿ ನೀರು ಹರಿತಾ ಇದ್ದೇವೆ ಅಂದರೆ ಇವರಿಬ್ಬರೇ ಕಾರಣ. ಇವ್ರ ಜೊತೆ ಹಲವಾರು ಹೋರಾಟಗಾರರು ಸೇರ್ಕೊಂಡಿರ್ತಾರೆ ಸ್ನೇಹಿತರೆ. ಇವರಿಬ್ಬ ಈ ಹೋರಾಟಗಾರರಿಗೆ ನಮ್ಮೆಲ್ಲರ ಕೃತಜ್ಞತೆ ತಲುಪಿಸ್ಲೇಬೇಕು ಈ ವಿಡಿಯೋ ಇಷ್ಟ ಆಗಿರೋ ಸ್ನೇಹಿತರೆ, ಸ್ನೇಹ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಫಾಲೋ ಮಾಡಿ.
ನಿಮ್ಮ MANJU POWERSTAR.